ವೀಕ್ಷಕರೇ ನಕ್ಷತ್ರ ಕವಿ ಮತ್ತು ಕವನ ಸಂಚಿಕೆಯಲ್ಲಿ ಮತ್ತೋರ್ವ ಕವಯಿತ್ರಿ ಮಲ್ಲಿಗೆ ನಾಡಿಂದ ಹೂವಿನಡಗಲಿಂದ ಬಂದಿದ್ದಾರೆ ಶ್ರೀಮತಿ ಶಿವಲೀಲಾ ಅಂತ ಹೇಳಿ ಸೋಗಿಯವರು ಅನೇಕ ಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ ಸಾಹಿತ್ಯದ ಒಲವನ್ನು ತೀರಾ ಹಚ್ಕೊಂಡಿದ್ದಾರೆ ಬರೀಬೇಕೆನ್ನುವಂತಹ ಹಂಬಲ ತಿಳಿಸುವಂತಹ ಹಂಬಲವನ್ನು ಹೊಂದಿರತಕ್ಕಂಥವರು ಶ್ರೀಮತಿ ಶಿವಲೀಲಾ ಮೇಡಮ್ ಅವರು ಇವತ್ತು ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಒಂದು ಕಾರ್ಯಕ್ರಮಕ್ಕೆ ಒಂದು ಗೋಷ್ಠಿಗೆ ಆಗಮಿಸಿದ್ದೀರಿ ತಮಗೆ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ನಾವೆಲ್ಲ ವಾಹಿನಿಯ ಪರವಾಗಿ ಅತ್ಯಂತ ಪ್ರೀತಿಪೂರ್ವ ಸ್ವಾಗತ ಕನ್ನಡ ರಾಜ್ಯೋತ್ಸವ ಸುವರ್ಣ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೀವಿ ಈ ಸುವರ್ಣ ಸಂಭ್ರಮಕ್ಕೆ ತಾವು ಯಾವ ಕವನವನ್ನ ವಾಚನ ಮಾಡ್ತೀರಿ ಅದಕ್ಕಿಂತ ಪ್ರಾರಂಭದಲ್ಲಿ ತಮ್ಮ ಸಂಕ್ಷಿಪ್ತ ಪರಿಚಯವನ್ನು ಅನ್ಸಿಕೊಳ್ಳೋದಾದ್ರೆ ನನ್ನ ಹೆಸರು ಶ್ರೀಮತಿ ಶಿವಲೀಲಾ ಅರವಿಂದ್ ಅಂತ ಹೇಳಿ ನನ್ನೂರು ಸೋಗಿ ಗ್ರಾಮ ಹೂವಿನ ಅಡಗಲಿ ತಾಲೂಕು ವಿಜಯನಗರ ಜಿಲ್ಲೆ ನಾನು ಈ ಒಂದು ರಾಜ್ಯೋತ್ಸವದ ಪ್ರಯುಕ್ತವಾಗಿ ಇದೊಂದೇ ದಿನ ಸಾಕೆ ಅನ್ನೋ ಒಂದು ಬರ ಶೀರ್ಷಿಕೆಯನ್ನ ಇಟ್ಬಿಟ್ಟು ಒಂದು ಕವನವನ್ನ ಬರೆದಿದ್ದೇನೆ ನನ್ನ ಕವನದ ಶೀರ್ಷಿಕೆ ಇದೊಂದೇ ದಿನ ಸಾಕೆ ಹಬ್ಬ ಅದೇ ಚೀತ್ಕಾರ ಅದೆಂಥ ಘೋಷಣೆಗಳು ಕರುನಾಡ ತಾಯಿಯ ವರ್ಣಿಸಲು ಪದಗಳೇ ಸಾಲದು ನಿಮ್ಮ ತುಟಿಗಳಂಚಿನಲ್ಲಿ ಅಷ್ಟೇ ನಿಮ್ಮ ತುಟಿಗಳಂಚಿನಲ್ಲಿ ಎಲ್ಲಾ ಕಾಲ್ ಕನ್ನಡಿಗರೇ ಇಷ್ಟೇ ಸಾಕೆ ನಿಮಗಿದೊಂದೇ ದಿನ ಸಾಕೆ ಕನ್ನಡಾಂಬೆಯ ನೆನಪಿಸಿಕೊಳ್ಳಲು ಎಲ್ಲ ಹುಚ್ಚಪ್ಪಗಳಿರ ಎಲ್ಲ ಹುಚ್ಚಪ್ಪಗಳಿರ ಕನ್ನಡಮ್ಮಳೇ ಒಂದಬುದಿ ಕನ್ನಡಮ್ಮಳೆ ಒಂದಬ್ದಿ ಆಕೆಯ ತಕ್ಕಡಿಗಾಕುವ ಮೂರ್ಖರೇ ಜೋಕೆ ನೀವಿನ್ನು ಅಬ್ದಿಯ ಪಾಲಾಗುವಿರಷ್ಟೇ ನಿಮ್ಮ ಬೆಳೆಯ ಬೇಯಿಸಿಕೊಳ್ಳಲು ನಿಮ್ಮ ತಾಯಿ ಅಡವಿಟ್ಟಿರೇ ಛೇ ಆಹಾ ಅದೇನು ಒನಪು ಅದೇನು ವೈಯಾರ ಕೆಂಪು ಅಳದಿ ಶಾಲಾ ಹೊದ್ದು ಊರ ತುಂಬೆಲ್ಲ ಘೋಷ ಗಂಟೆಗಳ ಭಾರಿಸಿ ನಾನ್ ಸ್ಟಾಪ್ ಭಾಷಣ ಬಿಗಿಯುವ ಮೈಕಾಸುರರೆ ಇಷ್ಟೇ ಸಾಕೆ ನಾನ್ ಸ್ಟಾಪ್ ಭಾಷಣ ಬಿಗಿಯುವ ಮೈಕಾಸುರರೆ ಇಷ್ಟೇ ಸಾಕೆ ಇದೊಂದೇ ದಿನ ಸಾಕೆ ಎಲ್ಲರಿಗೂ ಸಿಹಿ ಪೇಡ ಹಂಚಿ ನೂರಾರು ಫೋಟೋಗಳ ಕ್ಲಿಕ್ಕಿಸಿ ಎಲ್ಲರಿಗೂ ಸಿಹಿ ಪೇಡ ಹಂಚಿ ನೂರಾರು ಫೋಟೋಗಳ ಕ್ಲಿಕ್ಕಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವ ಸೋ ಕಾಲ್ಡ್ ಬುದ್ಧಿಜೀವಿಗಳೇ ಇದೊಂದೇ ದಿನ ಸಾಕೆ ಇದೊಂದೇ ದಿನ ಸಾಕೆ ಕನ್ನಡಾಂಬೆಯ ಹಬ್ಬ ಮಾಡಲು ಗೂಢ ಸೇರುವ ಮುನ್ನ ಯೋಚಿಸಿರೊಮ್ಮೆ ಮುಸುದ ಹೊದ್ದು ಮಲಗುವ ಮುನ್ನ ಯೋಚಿಸಿರೊಮ್ಮೆ ಕನ್ನಡ ತಾಯಿಯ ಸೇವೆಗೈಯಲು ಈ ಡೊಂಬರಾಟ ಬೇಕೆ ಈ ಡೊಂಬರಾಟ ಬೇಕೆ ಇದೊಂದೇ ದಿನ ಸಾಕೆ ಕೇಳ್ತಾ ಇದ್ರಿ ಹೆಂಗ್ ಅಕ್ಕ ಒಂದು ಕಡೆ ಹೇಳ್ತಾರೆ ಅಕ್ಕಮಾದೇವರು ಭೂಮಿಯೇ ತಳವಾರ್ನಾಗಿರ್ಬೋ ಕಳ್ಳ ಎಲ್ಲಿ ಹೋಗುವನು ಎನ್ನುವಂಥ ಪ್ರಶ್ನೆಯನ್ನ ಮಾಡ್ತಾರೆ ನಾವೆಲ್ಲರೂ ನವಂಬರ್ ಕನ್ನಡಿಗರಾಗ್ಬಿಟ್ಟಿದ್ವಿ ಅಲ್ಲ ನಂಬರ್ ಒನ್ ಕನ್ನಡಗರಾಗಬೇಕು ನಾವು ಆ ನಿಟ್ಟಿನೊಳಗೆ ನಮಗೆ ನಾವು ಪ್ರಶ್ನೆ ಮಾಡ್ಕೊಳ್ಳುವಂಥ ಒಂದು ಚಿಂತನೆ ಇಟ್ಟುಕೊಂಡು ಇದು ಬರೆದ್ರಿ ಇದನ್ನೇ ಬರಿಬೇಕು ಇದೇ ಯಾಕಂದ್ರೆ ಮೊದಲಾಗಿ ನೋಡಿದ್ರಿ ನೀವು ಯಾವ ರೀತಿ ಅಂತ ಹೇಳಿದ್ರೆ ಕನ್ನಡ ಹಂಗಿದೆ ಹಿಂಗಿದೆ ಅಂತ ಹೇಳಿದ್ರು ಆದರೆ ನೀವು ಈ ರೀತಿಯಲ್ಲಿ ಪ್ರಶ್ನಾರ್ಥಕವನ್ನು ಇಡೋ ಚಿಂತನೆ ಹೇಗೆ ಬಂತು ಸರಿ ಈಗ ನಾವು ಆಲ್ಮೋಸ್ಟ್ಲಿ ನಾವು ಸೋಷಿಯಲ್ ಮೀಡಿಯಾ ಮೀಡಿಯಾ ನೋಡ್ತಿರ್ತೀವಿ ಅಬ್ಸರ್ವೇಷನ್ ಆಲ್ಮೋಸ್ಟ್ ನೋಡ್ತಿರ್ತೀವಿ ನವೆಂಬರ್ ಒಂದು ಓಹ್ ಅವತ್ತೊಂದು ದಿನ ಎಲ್ಲರೂ ನಾನು ಹೇಳಿದ್ನಲ್ಲ ನನ್ನ ಬರಹದಲ್ಲೇ ಇದೆ ಎಲ್ಲರೂ ಓ ಕನ್ನಡ ಹಾಗೆ ಹೀಗೆ ಕವಿಗಳನ್ನು ನೆನಪಿಸ್ಕೊಳ್ಳೋದು ಅದು ಇದು ಎಲ್ಲ ಮಾತಾಡ್ತಾರೆ ಅಲ್ಲೋ ಇಲ್ಲೋ ಸಿಹಿ ಅಂಚ್ತಾರೆ ಆಯಿತು ಪುನಃ ಮನೆಗೆ ವಾಪಸ್ ಹೋಗಿ ನನ್ನನ್ನೇ ತೊಗೊಂಡ್ರು ಕೂಡ ನಾನು ಕನ್ನಡ ಕನ್ನಡ ಮಾತೆ ಸೇವೆ ಮಾಡ್ತೀನಿ ಮಾಡ್ತೀನಿ ಎಷ್ಟು ಮಟ್ಟಿಗೆ ನಾವು ಕನ್ನಡ ಶಾಲೆಗಳನ್ನು ಉಳಿಸ್ತಿದ್ದೀವಿ ಸ್ವತಃ ನಾನು ವೈಯಕ್ತಿಕವಾಗಿ ತೊಗೊಳದಾದ್ರೂ ನನ್ನ ಮಕ್ಕಳನ್ನೇ ಕನ್ನಡ ಶಾಲೆಗೆ ಹಾಕೋಕ್ ಖಂಡಿತವಾಗಿಯೂ ಮನುಷ್ಯರ ಧೋರಣೆ ಅಂದ್ರೆ ಈ ನಾಗಾಲೋಟದಲ್ಲಿ ಓಡುತ್ತಿರುವ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ನಮ್ಮ ಮಕ್ಕಳು ಎಲ್ಲಿ ಹಿಂದೆ ಬೀಳ್ತಾರೋ ಅಥವಾ ನಾವೆಲ್ಲಿ ಯಾಕಂದ್ರೆ ಕವನ ನಾವು ಸಮರ್ಪಣೆ ಮಾಡ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ಮಾಹಿತಿ ಒಂದು ಚಿಂತನೆ ಇರಬೇಕಲ್ಲ ಇರಬೇಕಲ್ಲ ನಾವು ಕರೆಕ್ಟ್ ಹಾಗಾದಾಗ ಈಗ ವ್ಯಕ್ತಿಗಳು ಅಥವಾ ಭಾಷೆ ಎಂದೂ ತಪ್ಪಾಗಲ್ಲ ಹಂಗ್ ನೋಡಿದ್ರೆ ನಾವು ಕರ್ನಾಡಲ್ಲಿ ಹುಟ್ಟಿರೋದು ಪುಣ್ಯ ಅಂತಾನೆ ಅನ್ಕೋಬಹುದು ನಾವು ಯಾವ ವೈಚಾರಿಕದಲ್ಲಿ ತಗೊಂಡ್ರು ಕೂಡ ಒಂದು ಆಹಾರ ಪದ್ಧತಿಯಲ್ಲಿ ತಗೊಂಡ್ರು ತುಂಬಾ ವಿಶೇಷವಾಗಿದ್ದೀವಿ ನಾವು ತುಂಬಾ ಬೇರೆ ರಾಜ್ಯಗಳನ್ನ ಹೋಲಿಕೆ ಮಾಡಿದ್ರೆ ನಮ್ಮ ದೇಶದಲ್ಲಿ ನಾವು ಪುಣ್ಯಾತ್ಮರು ಎಲ್ಲ ಕನ್ನಡಿಗರು ತುಂಬಾ ಪುಣ್ಯಾತ್ಮರು ಆದ್ರೆ ನಾವೆಲ್ಲರೂ ಸೇರಿ ಪ್ರತಿಯೊಬ್ಬರಿಗೂ ನಾನು ಇದನ್ನ ಹೇಳ್ತಿರೋದು ನನ್ನನ್ನು ಮೊದಲು ಮಾಡಿಕೊಂಡು ಕನ್ನಡ ಸೇವೆಗೆ ಏನಾದರೂ ಏನಾದ್ರು ಕಿಂಚಿತ್ ಒಂಚೂರು ಏನಾದರೂ ನಾವು ಸ್ವ ಇಚ್ಛೆಯಿಂದ ಮುನ್ನಡೆಯೋಣ ಅಂತ ಹೇಳ್ತಿದ್ದೀನಿ ವೀಕ್ಷಕರ ಏನಂತ ಹೇಳಿದ್ರೆ ನಾವೆಲ್ಲ ನಂಬರ್ ಒನ್ ಕನ್ನಡಿಗರಾಗಬೇಕೆ ಹೊರತು ನವಂಬರ್ ಪೂರ್ತಿ ನಾವು ನಾವು ಕನ್ನಡಿಗರಾಗಬಾರ್ದು ನವಂಬರ್ ಪೂರ್ತಿ ಮುಗಿಯೋ ನವಂಬರ್ ಒಂದರಿಂದ ಮೂವತ್ತರವರೆಗೂ ನಾವು ಕನ್ನಡ ಶಾಲೆ ಹಾಕೊಂಡು ಅಲ್ಲೊಂದು ಒಂದ್ ಎಲ್ಲಾ ಕಡೆಗೂ ರಾಜೋತ್ಸವ ಕಾರ್ಯಕ್ರಮ ಮಾಡ್ಕೊಂಡು ಆಗಬಾರ್ದು ನಾವು ಸ್ವಾರ್ಜಿತವಾಗಿ ನಾವು ಕನ್ನಡ ಸೇವನೆ ಮಾಡ್ಬೇಕು ಕನ್ನಡ ಆಗಲೇ ಬೆಳೆದಿದೆ ಉಳಿಸುವಂತ ಕೆಲಸ ನಾವು ಮಾಡಬೇಕು ಬರೀ ಕವಿಗಳಿಂದ ಸಾಹಿತ್ಯಗಳಿಂದ ಅದು ಅಲ್ಲ ಎಲ್ಲರ ಕರ್ತವ್ಯ ಸಹ ಕನ್ನಡವನ್ನ ಉಳಿಸುವಂತ ಕಾರ್ಯ ಆಗ್ಬೇಕು ಸಿರಿಗನ್ನಡಂ ಗೆಲ್ಗೆ ಅದಾಗಲೇ ಸಿರಿ ಆಗ್ಬಿಟ್ಟಿದೆ ಅದನ್ನ ನಾವು ಕನ್ನಡಂ ಗೆಲ್ಗೆ ಎಂತ ನಿಟ್ಟಿನೊಳಗೆ ನಾವು ಅದನ್ನ ಮುಂದುವರಿಸಬೇಕು ಅನ್ನುವಂತ ಚಿಂತನೆಯನ್ನ ಕವನ ಮೂಲಕ ಸಮರ್ಪಣೆ ಮಾಡಿದ್ದೀರಿ ವಾಹಿನಿಗೆ ಹೇಳೋದಾದ್ರೆ ನಿಮ್ಮ ವ್ಯಕ್ತಿಯ ಅಭಿಪ್ರಾಯವನ್ನ ಆ ನಾಡು ನುಡಿ ಬಗ್ಗೆ ಹಂಚ್ಕೊಳ್ಳೋದ್ರೆ ಏನ್ ಹೇಳುತ್ತೀರಿ ಒಂದ್ ನಿಮಿಷದಲ್ಲಿ ಸರ್ ವೈಯಕ್ತಿಕವಾಗಿ ನಾನು ಹೇಳಬೇಕು ಅಂದರೆ ನಕ್ಷತ್ರ ಟಿ ವಿ ವಾಹಿನಿ ಅದನ್ನು ನಾನು ಮೊದಲು ನನ್ನ ಕಿವಿಗೆ ಬಂದಿದ್ದೆ ಒಂದು ತಮ್ಮ ಒಂದು ಬಾಯಿಂದ ತುಂಬ ಆಯಿತು ನನಗೂ ಈ ನನ್ನ ಮನದಾಳದ ಭಾವನೆಗಳನ್ನು ಹೇಳ್ಕೊಳ್ಳಿಕ್ಕೆ ಇದು ಒಂದು ಅದ್ಭುತವಾದ ವೇದಿಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅದಕ್ಕೆ ಮಾತ್ರ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ ಸರ್ ಇದಿನ್ನ ಅನುಪಮ ಮಟ್ಟದಲ್ಲಿ ಬೆಳೆದು ಎಲೆಮರೆಯ ಕಾಯಿಗಳನ್ನು ಇದರಲ್ಲ ಅವರನ್ನು ಒಂದು ಸಮಾಜಕ್ಕೆ ತರಲಿ ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇನೆ ಸರ್ ಮತ್ತಷ್ಟು ನಮ್ಮ ಕಾವ್ಯ ಕೃಷಿ ಸಾಹಿತ್ಯ ಕೃಷಿ ಇಮ್ಮಡಿ ಆಗಲಿ ತಮ್ಮ ಕಾವ್ಯಪ್ರೌಢಮಿಯೂ ಸಹ ಅತ್ಯಂತ ಶಿಖರಪ್ರಾಯವಾಗಲಿ ಅಂತ ಹೇಳಿ ತಾಯಿ ಭುವನೇಶ್ವರಿಯಲ್ಲಿ ನಮ್ಮ ವಾಹಿನಿ ಪರವಾಗಿ ಆಶಿಸ್ತಾ ನಮ್ಮ ಕರೆಗೆ ಹೋಗೋಟು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಕ್ಕೆ ಅತ್ಯಂತ ಸರ್ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು ನಕ್ಷತ್ರ ಟಿವಿ ವಿ ಲೋಕಲ್ ನ್ಯೂಸ್ ಇದು ನಿಮ್ಮದೇ ಧ್ವನಿ